Hanumanta ಬಿಗ್ ಬಾಸ್ ಅಲ್ಲಿ Hanumanta ಅವರು ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹನುಮಂತು ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೊತಾರಣ್ಣ.
ಮಾತಾಡ್ತಾರೆ.
ಇವಾಗ ನಮ್ಮ ಕಡೆ ಹಳ್ಳಿಯವರೇ ಡೈಲಿ ಸ್ನಾನ ಮಾಡ್ತಾರ, ಸ್ನಾನ ಮಾಡ್ಕೊಂಡಿರೋರೇ ಒಳ್ಳೆಯವರು, ಡೈಲಿ ಬಟ್ಟೆ ಚೇಂಜ್ ಮಾಡೋರೇ ಒಳ್ಳೆಯವರು ಅಂತ ಅಂದ್ಬಿಟ್ರೆ ಅದು ಹೆಂಗೆ?
ಅಕ್ಕ, ಇನ್ನು Hanumanta ಬಿಗ್ ಬಾಸ್ ಅಲ್ಲಿ Hanumanta ಅವರು ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹನುಮಂತು
ಗೆಲ್ಬೇಕು ಅನ್ಸುತ್ತಾ? ಚೆನ್ನಾಗಿ ಆಡ್ತಾರ?
Hanumanta ಚೆನ್ನಾಗಿ ಆಡ್ತಿದ್ದಾನೆ, ಎಲ್ಲರ ಬಗ್ಗೆ ಅವ್ನು ಸ್ವಲ್ಪ ಇದಿದೆ, ಜೋಕಿದೆ, ಚೆನ್ನಾಗಿ ಆಡ್ತಿದ್ದಾನೆ, ಗೆಲ್ಲಬೇಕು ಅಂತ ಅನ್ಸುತ್ತೆ.
ಅಲ್ಲ, ಎಲ್ಲ ಒಳಗಡೆನೆ ಹೇಳ್ತಾರಲ್ಲ ಅಕ್ಕ, ಅವ್ನು ಪೆದ್ ಪೆದನ್ ತರ ಇರ್ತಾನೆ, ಹಳ್ಳಿ ಮುಖ.
ಪೆದ್ ಪೆದನ್ ಥರ ಇದ್ದಿದ್ರೆ ಸರ್ ಅವ್ನು ಹಂಗೆ ಅಷ್ಟು ಒಂದೇ ಸಲಿಗೆ ಹಾಡುಗಳು ಕನ್ಫ್ಯೂಸ್ ಮಾಡಕ್ಕೆ ಆಡೋಕ್ಕಾಯ್ತದೆ ಸರ್ ಅವನು.
ಹ್ಮ್
ಪೆದ್ ಪೆದನ್ ಥರ ಏನಿಲ್ಲ, ಆಡ್ತಾ ಇದ್ದಾನೆ. ಇವ್ರು ಆಡೋದನ್ನೆಲ್ಲ ನೋಡ್ತಾ ಇದ್ದಾನೆ ಅವ್ನು ಹೆಂಗೆ ಹೆಂಗೆ ಆಡ್ತಾ ಇದ್ದಾನೆ ಅಂತ.
ಹ್ಮ್
ಯಾರು ಹೆಂಗೆ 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 ಅಂತ ಇದು ಮಾಡಿದ್ರು. ಪೆದ್ದನ್ ಥರ ಇದ್ರೆ ಹಿಂಗೆ ಬಿಗ್ ಬಾಸಿಗೆ ಬರೋಕ್ಕಾಯ್ತಿತ್ತಾ? ಅಲ್ಲ, ಬಿಗ್ ಬಾಸ್ಗೆ ಬರೋಕ್ಕಾಯ್ತಿರ್ಲಿಲ್ಲ ಅವನು ಪೆದ್ದನ್ ಥರ ಇದ್ದಿದ್ರೆ.
ಹ್ಮ್
ಅದೇ ನೋಡೋರಿಗೆ ಪೆದ್ದನ್ ತರ ಮಾಡ್ತಾ ಇದ್ದಾನೆ ಅಂತ.
ಸುದೀಪ್ ಸರ್ ಹೇಳಿದ ತಕ್ಷಣ ಅಲ್ಲೇ ಹಾಡು ಹೇಳ್ತಾನೆ ಅವನು, ಅದು ಹೆಂಗೆ ಪೆದ್ದ ಹಂಗೆ ಹೇಳೋಕ್ಕಾಗುತ್ತೆ? ನಮಗೆ ಬರಲ್ಲ.
ಹೌದೌದು. ಈಗೆಲ್ಲ ಸ್ನಾನ ಮಾಡಲ್ಲ ಇವನು, ಹಂಗೆ ಹಿಂಗೆ, ಏ ವಾರ ಆದ್ರೂ ಸ್ನಾನ ಮಾಡಲ್ಲ ನೀನು ಅಂತಂದೆಲ್ಲ, ಬಟ್ಟೆ ಚೇಂಜ್ ಮಾಡಲ್ಲ ಅಂತ ಅಂದ್ಬಿಟ್ಟು ಒಳಗಡೆಯವ್ರೇನೆ ಮಾತಾಡ್ತಾರೆ.
ಬಟ್ಟೆ ಚೇಂಜ್ ಮಾಡಲ್ಲ, ಒಳಗಡೆಯವರೇ ಹಂಗಿಸ್ತಾ ಇದ್ರು.
ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೊತಾರಣ್ಣ. ಇವಾಗ ನಮ್ಮ ಕಡೆ ಹಳ್ಳಿಯವರೇ ಡೈಲಿ ಸ್ನಾನ ಮಾಡ್ತಾರ, ಅವರಿಗೆ 108 ಕೆಲಸ ಇರುತ್ತೆ, ಬೆಳಗ್ಗೆ ಎದ್ರೆ ಹೋಗ್ಬೇಕು ಬರಬೇಕು. ಸ್ನಾನ ಮಾಡ್ಕೊಂಡೇ ಇರೋದು ಒಳ್ಳೇದಂದ್ರೆ ಅದು ಸರಿ ಇಲ್ಲ, ಅದು ನಮ್ಮ ಮನಸ್ಥಿತಿ ಸರಿ ಇದು ಅದು ಸ್ನಾನ ಮಾಡ್ಕೊಂಡಿರೋರೇ ಒಳ್ಳೆಯವರು, ಡೈಲಿ ಬಟ್ಟೆ ಚೇಂಜ್ ಮಾಡೋರೇ ಒಳ್ಳೆಯವರು ಅಂತ ಅಂದ್ಬಿಟ್ರೆ ಅದು ಹೆಂಗೆ? ಆ ಹುಡ್ಗ ಹಳ್ಳೀಲಿ ಬೆಳೆದಿರೋನು
ಹ್ಮ್
ಮಾಡ್ತಾನೆ, ಅವ್ನಿಗಿಷ್ಟ ಬಟ್ಟೆ. ಏನು ಅವ್ನ ಕಷ್ಟ ಏನಾಯ್ತು ಏನೋ ಯಾರಿಗೆ ಗೊತ್ತು. ಇವರೆಲ್ಲ ಸೀರಿಯಲಲ್ಲಿ ಮಾಡಿರೋರು, ಇವರು ಶೋಕಿ ಮಾಡಬೇಕು, ತೋರಿಸ್ಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋದು ಇವ್ರ ಮನ್ಸಲ್ಲಿ ಇದೆ, ಅವ್ರು ಮಾಡ್ತಾರೆ ಮೇಕಪ್ ಗೀಕಪ್ ಎಲ್ಲ. ಅವನೇನು ಮಾಡ್ತಾನೆ, ಅವ್ನು ಹೆಂಗೆ ಬೆಳ್ದು ಬಂದಿದ್ದಾನೆ ಹಂಗೆ ಮಾಡ್ತಾಯಿದ್ದಾನೆ ಅಷ್ಟೇ ಅವನು.
ಓಕೆ ಅಕ್ಕ, ಈಗ ನಿಮ್ ಪ್ರಕಾರ ಬಿಗ್ ಬಾಸ್ ನಲ್ಲಿ ಇಲ್ಲ ಸರ್ ಇವ್ರು ಗೆಲ್ಬೇಕು ಅನ್ನೋಂಥದ್ದು, ಇವ್ರಿಗೆ ಬರ್ಬೇಕು ಅನ್ನೋಂಥದ್ದು ಯಾರು ಅಕ್ಕ ನಿಮ್ಗೆ?
ಯಾರು ಗೆಲ್ಲಬೇಕು?
Hanumanta ಇದ್ದಾರೆ, ಮೋಕ್ಷಿತ ಇದ್ದಾರೆ, ಮಂಜಣ್ಣ,
Hanumanta, ಮೋಕ್ಷಿತ, ಮಂಜಣ್ಣ, ತ್ರಿವಿಕ್ರಮು, ಐಶು, ಭವ್ಯಗೌಡ, ಶಿಶಿರು, ರಜತ್,
ಶಿಶಿರು.
ತ್ರಿವಿಕ್ರಮ, ಹನುಮಂತು.
ತ್ರಿವಿಕ್ರಮ್.